ಮೂಲಾಧಾರ ಚಕ್ರ ಹಾಗೆ ಸ್ವಾಧಿಷ್ಠಾನ ಚಕ್ರ ಇಂಬ್ಯಾಲೆನ್ಸ್ ಆಗಿದ್ದರೆ ಅಥವಾ ಜಾಗೃತ ಇಲ್ಲದೇ ಇದ್ದಾಗ ಏನೆಲ್ಲ ಸಮಸ್ಯೆಗಳು ಉಂಟಾಗ್ತವ, ದೈಹಿಕವಾಗಿ ಹಾಗೆ ಮಾನಸಿಕವಾಗಿ ಭಾವನಾತ್ಮಕವಾಗಿ ಯಾವ ರೀತಿಯಾದಂತಹ ದುಷ್ಪರಿಣಾಮಗಳು ಬೀರ್ತವೆ ಅನ್ನೋದನ್ನು ನಾನು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಹಾಗಾದರೆ ಇವತ್ತು ಮೂರನೇ ಚಕ್ರವಾದಂಥದ್ದು ಮಣಿಪುರ ಚಕ್ರ. ಈ ಒಂದು ಮಣಿಪುರ ಚಕ್ರ ಹೊಟ್ಟೆಯ ಭಾಗದಲ್ಲಿ ಇರ್ತದೆ. ಅಂದರೆ ನಮ್ಮ ಹೊಕ್ಕುಳದಿಂದ ಮೇಲೆ ಹಾಗೆ ನಮ್ಮ ಎದೆ ಭಾಗದಿಂದ ನಡುವೆ ಈ ಭಾಗದಲ್ಲಿ ಅದು ಇರ್ತದೆ. ಹಾಗಾದರೆ ಈ ಒಂದು ಚಕ್ರ ಇಂಬ್ಯಾಲೆನ್ಸ್ ಆದಾಗ, ಜಾಗೃತ ಇಲ್ಲದೇ ಇದ್ದಾಗ ಯಾವ ರೀತಿಯಾದಂಥ ಸಮಸ್ಯೆಗಳು ಉಂಟಾಗ್ತವೆ, ಹಾಗೆ ಅದನ್ನು ಯಾವ ರೀತಿಯಾಗಿ ರೇಖಿ ಹೀಲಿಂಗ್ ಮಾಡಿಕೊಳ್ಳೋದ್ರ ಮೂಲಕ, ಜಪ ಮಾಡೋದ್ರ ಮೂಲಕ, ಹಾಗೆ ಕ ಬ್ರಾಸ್ಲೆಟ್ನ ಧರಿಸೋದ್ರ ಮೂಲಕ, ಕ್ರಿಸ್ಟಲ್ಗಳನ್ನು ಯೂಸ್ ಮಾಡೋದ್ರ ಮೂಲಕ, ಹಾಗೆ ಪಿರಾಮಿಡ್ಗಳನ್ನು ಬಳಕೆ ಮಾಡೋದ್ರ ಮೂಲಕ ನಾವು ಯಾವ ರೀತಿಯಾಗಿ ಹೀಲಿಂಗ್ ಮಾಡ್ಕೋಬೋದು ಅನ್ನೋದನ್ನು ಸಂಕ್ಷಿಪ್ತವಾಗಿ ನೋಡೋಣ. ಮಣಿಪುರ ಚಕ್ರ ಇದನ್ನು ನಾವು ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಹಾಗೆ ಮನೋಶಕ್ತಿಯ ಸಮ್ಮಿಲನ ಅಂತ ಹೇಳ್ಬಿಟ್ಟು ಕರಿತೇವೆ. ಹಾಗಾದರೆ ಈ ಈ ಒಂದು ಮಣಿಪುರ ಚಕ್ರವು ನಮ್ಮ ದೇಹದ ಮೇಲೆ ಹಾಗೆ ಮನಸ್ಸಿನ ಮೇಲೆ ಹಾಗೆ ಭಾವನೆಗಳ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರ್ತದೆ. ಹಾಗಾದರೆ ದೈಹಿಕವಾಗಿ ನಾವು ನೋಡಿದಾಗ ಇದು ಇಂಬ್ಯಾಲೆನ್ಸ್ ಆದಾಗ ಯಾವ ರೀತಿಯಾಗಿ ಸಮಸ್ಯೆಗಳು ಉಂಟು ಮಾಡ್ತದೆ ಅಂದರೆ, ಈ ಒಂದು ಹೊಟ್ಟೆ ಭಾಗದಲ್ಲಿ ಈ ಚಕ್ರ ಇರುವುದರಿಂದ ಹೊಟ್ಟೆಗೆ ಸಂಬಂಧಪಟ್ಟಂತಹ ಹೊಟ್ಟೆಯ ಸುತ್ತಲೂ ಇರುವಂಥ ಅಂಗಾಂಗಗಳೇನಿದೆಯಲ್ಲ, ಜಠರ ಆಗಿರ್ಬೋದು, ಪಿತ್ತ ಜನಕಾಂಗ ಆಗಿರಬಹುದು ಅಥವಾ ಕರಳುಗಳಲ್ಲಾಗಿರ್ಬೋದು, ಸಮಸ್ಯೆಗಳು ಉಂಟಾಗ್ತಾ ಬರ್ತವೆ. ಹಾಗೆ ಈ ಒಂದು ಚಕ್ರದ ಅಧಿಪತಿ ಅಂದರೆ ಅಗ್ನಿ. ಈ ಹೊಟ್ಟೆಯ ಭಾಗದಲ್ಲಿ ಅಗ್ನಿ ತತ್ವ ಇರುವುದರಿಂದ ಅಗ್ನಿ ಇದು ಇಂಬ್ಯಾಲೆನ್ಸ್ ಆದಾಗ, ಮಣಿಪುರ ಚಕ್ರ ಇಂಬ್ಯಾಲೆನ್ಸ್ ಆದಾಗ ನಮ್ಮ ದೇಹದಲ್ಲಿ ಅಗ್ನಿ ತತ್ವ ಕೂಡ ಹೆಚ್ಚಾಗ್ತಾ ಬರ್ತದೆ. ಅಗ್ನಿತತ್ವ ಹೆಚ್ಚಾದಾಗ ನಮ್ಮಲ್ಲಿ ಏನಾಗ್ತದೆ, ಸಾಕಷ್ಟು ಕಣ್ಣಿನ ಮೇಲೆ ಒಂದು ಕಣ್ಣು ಉರಿ ಉಂಟಾಗುವಂಥದ್ದು, ಕೂದಲು ಉದುರುವಂಥದ್ದು, ಹಾಗೆ ದೇಹ ಕೂಡ, ದೇಹದ ಚರ್ಮ ಕೂಡ ಏನಾಗ್ತದೆ, ಡ್ರೈ ಆಗ್ತಾ ಬರ್ತದೆ. ಹಾಗೆ ಮಾನಸಿಕವಾಗಿ ನಾವು ನೋಡಿದಾಗ ಭಯ ಹೆಚ್ಚಾಗುವಂಥದ್ದು, ಇದು ಇಂಬ್ಯಾಲೆನ್ಸ್ ಆದಾಗ ಭಯ ಹೆಚ್ಚಾಗುವಂಥದ್ದು, ಹೆದರಿಕೆ ಆಗುವಂಥದ್ದು, ಹೆಚ್ಚು ಕೋಪ ಜಾಸ್ತಿ ಆಗುವಂಥದ್ದು, ಹಾಗೆ ನಮ್ಮಲ್ಲಿ ಗಡಿಬಿಡಿಯ ಒಂದು ಭಾವ ಹೆಚ್ಚಾಗುವಂಥದ್ದು, ಹಾಗೆ ನಮ್ಮ ಏನು ಲವಲವಿಕೆ ಅಥವಾ ಚೈತನ್ಯ ಭರಿತ ಆಗಿ ಇರಲಿಕ್ಕೆ ಯಾವುದೇ ರೀತಿಯಾದಂತಹ ಎನರ್ಜಿ ಕೂಡ ನಮ್ಮಲ್ಲಿ ಇರೋದಿಲ್ಲ. ನಮ್ಮಲ್ಲಿ ಆತ್ಮಸ್ಥೈರ್ಯ ತುಂಬ ಕಡಿಮೆ ಇರ್ತದೆ, ಆತ್ಮವಿಶ್ವಾಸ ಕೂಡ ಇರುವುದಿಲ್ಲ. ಯಾಕಂದರೆ ನಮ್ಮಲ್ಲಿ ಭಯ ಹೆಚ್ಚಾಗ್ತದೆ ಯಾಕೆ ಇದು ಇಂಬ್ಯಾಲೆನ್ಸ್ ಆದಾಗ. ಹೀಗಾಗಿ ನಾವು ಹೆಚ್ಚು ಹೆಚ್ಚು ಹೀಲಿಂಗ್ ಮಾಡ್ತಾ ಬಂದಾಗ ಏನಾಗ್ತದೆ, ಈ ಒಂದು ಚಕ್ರ ಬ್ಯಾಲೆನ್ಸ್ ಬರ್ತಾ ಹೋಗ್ತದೆ. ಆಗ ನಮ್ಮಲ್ಲಿ ಧೈರ್ಯ, ಆತ್ಮಸ್ಥೈರ್ಯ ಆಗಿರ್ಬೋದು ಅಥವಾ ನಮ್ಮಲ್ಲಿ ತಾಳ್ಮೆ, ಸಹನೆ ಹೆಚ್ಚಾಗ್ತಾ ಬರ್ತದೆ. ಯಾವಾಗ ನಮ್ಮಲ್ಲಿ ಅಗ್ನಿತತ್ವ ಹೆಚ್ಚಾಗ್ತದೋ ನಮ್ಮ ನಮ್ಮ ನಮ್ಮಲ್ಲಿ ದೇಹ ಬಹಳಷ್ಟು ಕೋಪ ತಾಪಗಳು ಹೆಚ್ಚಾಗ್ತಾ ಬರ್ತಾವೆ.
ಯಾವಾಗ ಕೋಪತಾಪ ಹೆಚ್ಚಾಗ್ತದೋ ಆಗ ನಮ್ಮಲ್ಲಿ ಒತ್ತಡ ಕೂಡ, ನಮ್ಮ ಮನಸ್ಸಿನ ಮೇಲೆ ಒತ್ತಡ ಜಾಸ್ತಿ ಉಂಟಾಗ್ತದೆ. ಆಗ ದೇಹದ ಮೇಲೂ ಕೂಡ ಅದು ಪರಿಣಾಮ ಬೀರ್ತಾ ಹೋಗ್ತದೆ. ಹಾಗೆ ಶುಗರ್ ನಮ್ಮ ದೇಹ ಈಗ ನೋಡ್ತಾ ಇರ್ತೀರಿ, ಸಾಕಷ್ಟು ಜನರಿಗೆ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಶುಗರ್ ಬರ್ತಾ ಇದೆ. ಹೀಗಾಗಿ ಶುಗರ್ ಲೆವೆಲ್ ಕೂಡ ನಮ್ಮಲ್ಲಿ ಜಾಸ್ತಿ ಆಗುವಂಥದ್ದು ಮಣಿಪುರ ಚಕ್ರ ಬ್ಲಾಕ್ ಆದಾಗ ಅಥವಾ ಇಂಬ್ಯಾಲೆನ್ಸ್ ಆದಾಗ ಆ ರೀತಿ ಆಗ್ತಾ ಇರ್ತದೆ. ಇಂಥವರು ಕೂಡ ಪ್ರತಿನಿತ್ಯ ರೇಖಿ ಹೀಲಿಂಗ್ ಮಾಡ್ತಾ ಬಂದಾಗ ಏನಾಗ್ತದೆ, ಅಥವಾ ಧ್ಯಾನ ಮಾಡುವುದರಿಂದ ಕೆಲವೊಂದು ಕ್ರಿಸ್ಟಲ್ಗಳು ಸಿಗ್ತದೆ, ಸಿಟ್ರಿನ್ ಎಂಬ ಒಂದು ಬ್ರಾಸ್ಲೆಟ್ ಅಥವಾ ಮಾಲಾ ಕೂಡ ಸಿಗ್ತದೆ. ಅದನ್ನು ಧರಿಸುವುದರಿಂದ ನೀವು ಈ ಮಣಿಪುರ ಚಕ್ರವನ್ನು ಬ್ಯಾಲೆನ್ಸ್ ಮಾಡ್ಬೋದು ಅಥವಾ ಜಾಗೃತ ಕೂಡ ಆಗ್ತದೆ. ಆವಾಗ ಈ ಉಷ್ಣತೆಯ ಅಂಶ ಕೂಡ ಕಡಿಮೆ ಆಗ್ತದೆ, ನಮ್ಮಲ್ಲಿ ಶಾಂತತೆ ಉಂಟಾಗ್ತದೆ, ನಮ್ಮ ಮನಸ್ಸಿನ ಮೇಲೆ ಶಾಂತಿ ನೆಮ್ ನಮಗೆ ಶಾಂತಿ ನೆಮ್ಮದಿ ಸಿಗುವಂಥದ್ದಾಗಿರ್ಬೋದು, ಧೈರ್ಯ ಕೂಡ ಹೆಚ್ಚಾಗುವಂಥದ್ದು. ಹಾಗೆ ಮಣಿಪುರ ಚಕ್ರ ಬ್ಲಾಕ್ ಆದಾಗ ಕೆಲವೊಂದು ಸಾರಿ ನಾವು ಉದ್ಯೋಗ ಏನೋ ಒಂದು ಉದ್ಯೋಗ ಮಾಡ್ಬೇಕಂತಿರ್ತದೆ ಅಥವಾ ವ್ಯಾಪಾರ ಮಾಡ್ಬೇಕಂತ ಇರ್ತದೆ, ವ್ಯವಹಾರಗಳು ಇರ್ತದೆ, ಅದರಲ್ಲೆಲ್ಲ ತುಂಬ ಅಡೆತಡೆಗಳು ಬರುವಂಥದ್ದು ಆಗ್ತದೆ. ಯಾವಾಗ ನಾವು ಇದನ್ನು ಬ್ಯಾಲೆನ್ಸ್ ಮಾಡ್ತಾ ಬರ್ತೇವೆ ಆಗ ಹೆಚ್ಚು ಹೆಚ್ಚು ಉದ್ಯೋಗದಲ್ಲಿ ಅವಕಾಶಗಳು ಲಭ್ಯ ಆಗ್ತವೆ. ಹಾಗೆ ವ್ಯಾಪಾರ ವ್ಯವಹಾರದಲ್ಲಿ ಆರ್ಥಿಕ ಅಭಿವೃದ್ಧಿಯನ್ನು ಕಂಡುಕೊಳ್ಳಿಕ್ಕೆ ಸಹಾಯಕಾರಿ ಆಗ್ತದೆ. ಹೀಗಾಗಿ ನಾವು ಪ್ರತಿನಿತ್ಯವೂ ಕೂಡ ಈ ಒಂದು ಚಕ್ರವನ್ನು ಹೀಲಿಂಗ್ ಮಾಡ್ತಾ ಬಂದಾಗ ಸಾಕಷ್ಟು ನಮ್ಮಲ್ಲಿ ಆರ್ಥಿಕ ಅಭಿವೃದ್ಧಿಯ ಜೊತೆಗೆ ಮಾನಸಿಕವಾಗಿ ಒಂದು ದೃಢತೆ ಆಗಿರ್ಬೋದು ಅಥವಾ ನಮ್ಮಲ್ಲಿ ಸ್ಥೈರ್ಯ ಧೈರ್ಯ ಆಗಿರ್ಬೋದು, ಆತ್ಮವಿಶ್ವಾಸ ಆಗಿರ್ಬೋದು, ಇವೆಲ್ಲವೂ ಕೂಡ ನಮ್ಮಲ್ಲಿ ಹೆಚ್ಚಾಗ್ತಾ ಬರ್ತದೆ. ಹೀಗಾಗಿ ನೀವು ಪ್ರತಿನಿತ್ಯ ರೇಖಿ ಹೀಲಿಂಗ್ ಮಾಡ್ಕೊಳ್ಳಿ. ಅದಾಗಿಲ್ಲ ಅಂತಂದರೆ ಧ್ಯಾನ ಮಾಡಿ ಅಥವಾ ಅಫರ್ಮೇಷನ್ಗಳು ಹೇಳುವುದರ ಮೂಲಕ ಕೂಡ ನಮ್ಮಲ್ಲಿ ಹೆಚ್ಚು ಹೆಚ್ಚು ಧೈರ್ಯವನ್ನು ನಾವು ಕಂಡ್ಕೋಬೋದು. ಯಾಕಂದರೆ ಮಣಿಪುರ ಚಕ್ರ ಬ್ಲಾಕ್ ಆತಂದರೆ ನಮ್ಮಲ್ಲಿ ತುಂಬ ಹೆದರಿಕೆ ಆಗ್ತದೆ, ಸಣ್ಣ ಸಣ್ಣ ವಿಷಯಗಳಿಗೂ ನಾವು ಭಯ ಪಡುವಂಥದ್ದು ಆಗ್ತದೆ. ಹೀಗಾಗಿ ಅಫರ್ಮೇಷನ್ನ ಹೇಳುವಾಗ ನಾವು ಮಣಿಪುರ ಚಕ್ರದ ಮೇಲೆ ಹಸ್ತಕ್ರಮವನ್ನು ಮಾಡ್ತಾ I am strong, I am strong ಅಂತ ಹೇಳ್ತಾ ಇದ್ದಾಗ ನಮ್ಮಲ್ಲಿ ಏನಾಗ್ತದೆ, ಆ ಮಣಿಪುರ ಚಕ್ರದಲ್ಲಿ ಆ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗ್ತಾ ಬರ್ತದೆ. ಆಗ ನಮ್ಮಲ್ಲಿ ಆತ್ಮಸ್ಥೈರ್ಯ ಕೂಡ ಹೆಚ್ಚಾಗ್ತಾ ಬರ್ತದೆ. ಹೀಗೆ ಆಮೇಲೆ ಸಿಟ್ರಿನ್ ಬ್ರಾಸ್ಲೆಟ್ ಧರಿಸುವುದರಿಂದಲೂ ಕೂಡ ಆ ಒಂದು ಎನರ್ಜಿ ಕೂಡ ಮಣಿಪುರ ಚಕ್ರಕ್ಕೆ ಕನೆಕ್ಟ್ ಆದಾಗ ನಮ್ಮಲ್ಲಿರುವಂಥ ಅಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಕೂಡ ಕ್ಲಿಯರ್ ಆಗ್ತದೆ. ಹಾಗೆ ಶುಗರ್ ಲೆವೆಲ್ ಕೂಡ ನಾರ್ಮಲ್ ಬರ್ತದೆ. ಹೀಗೆ ಸಾಕಷ್ಟು ರೀತಿಯಲ್ಲಿ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಭಾವನಾತ್ಮಕವಾಗಿ ಕೂಡ ನಾವು ಸ್ಟ್ರಾಂಗ್ ಆಗ್ತಾ ಬರ್ತೇವೆ. ಹೀಗೆ ಮೊದಲು ರೇಖಿ ದೀಕ್ಷೆಯನ್ನು ಪಡೆದುಕೊಂಡು ನೀವು ರೇಖಿ ಹೀಲಿಂಗ್ನ ಮಾಡ್ಕೋಬೇಕು. ಯಾವುದೋ ಯೂಟ್ಯೂಬ್ ನೋಡಿ ಅಥವಾ ಅಲ್ಲಿ ಇಲ್ಲಿ ಯಾವುದೋ ಒಂದು ವಿಡಿಯೋ ನೋಡಿ ಯಾರ್ದೋ ಮಾತು ಕೇಳಿಬಿಟ್ಟು ನೀವು ರೇಖಿ ಹೀಲಿಂಗ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಯಾಕಂದರೆ ರೇಖಿನ ಗುರುಗಳ ಮುಖೇನವೇ ತರಬೇತಿಯೊಂದಿಗೇ ಆ ಒಂದು ದೀಕ್ಷೆಯನ್ನು ಪಡೆದೇ ಮಾಡ್ಕೋಬೇಕಾಗ್ತದೆ ರೇಖಿನ. ಹೀಗಾಗಿ ನೀವು ಯಾರಾದರೂ ರೇಖಿ ಕಲಿಬೇಕು ಅಥವಾ ರೇಖಿ ದೀಕ್ಷೆ ಪಡಿಬೇಕು ಅಂದರೂ ಆನ್ಲೈನ್ ಮೂಲಕ ಅಥವಾ ಆಫ್ಲೈನ್ ಮೂಲಕ ಕೂಡ ನೀವು ರೇಖಿ ದೀಕ್ಷೆಯನ್ನು ಪಡೆದು ನೀವು ಪ್ರಾಕ್ಟೀಸ್ ಮಾಡ್ಬೋದು.
ಯಾರಿಗೆ ಇಚ್ಛೆ ಇದೆ ಅಂಥವ್ರು ನಮ್ಮನ್ನು ಸಂಪರ್ಕಿಸ್ಬೋದು. ಹಾಗೆ ಏನಾದರೂ ಈ ಶುಗರ್, ಥೈರಾಯ್ಡು ಅಥವಾ ಇನ್ನಿತರ ಸಮಸ್ಯೆಗಳಿದ್ದರೂ ಕೂಡ, ಆರೋಗ್ಯದಲ್ಲಾಗಿರಬಹುದು ಅಥವಾ ಮಾನಸಿಕವಾದಂಥ ಕಿರಿಕಿರಿ ಏನಾದರೂ ಸಮಸ್ಯೆಗಳಿದ್ದರೂ ಕೂಡ, ಕುಟುಂಬದಲ್ಲಿ ಸಮಸ್ಯೆಗಳಿದ್ದರೂ ಕೂಡ ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ಏನಾದರೂ ತೊಂದರೆಗಳಿದ್ದರೂ ಕೂಡ ನೀವು ನಮ್ಮನ್ನು ಸಂಪರ್ಕಿಸಿದಲ್ಲಿ ನಾವು ಕೆಲವೊಂದು ಪರಿಹಾರಗಳನ್ನು ನಾವು ನೀಡ್ತಾ ಬಂದಿದ್ದೀವಿ. ಸಾಕಷ್ಟು ರಿಸಲ್ಟ್ ಕೂಡ ಬಂದಿದೆ. ಯಾರಿಗೆ ಅದರ ಅವಶ್ಯಕತೆ ಇದೆ ಅಂಥವ್ರು ನೀವು ನಮ್ಮನ್ನು ಸಂಪರ್ಕಿಸ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.